ಒಂದ್ ನಿಮಿಷ, ಯಾವ ಊರು?
Challenging star, challenging star, ನಮ್ಮ ಬಾಸ್ ದೇವರು, ನಮ್ಗೆಲ್ಲ ದೇವರು. Boss boss D boss.
ಒಂದ್ ನಿಮಿಷ, ಇವಾಗ ಇಲ್ಲಿರೋರು ಯಾವ ಊರವ್ರು? ಈ ಬಾವುಟ ತಂದಿರೋರು ಯಾರು?
ನಮ್ದು ಗುಲ್ಬರ್ಗ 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 ಗುಲ್ಬರ್ಗ.
ಒಬ್ರೊಬ್ರಾಗ ಮಾತಾಡಿ ಹೇಳಿ.
ಕಾಟೇರನ ಕಿಚ್ಚು ಡಿಸೆಂಬರ್ 29, ಸುಮಾರು 11 ತಿಂಗಳ ಬಳಿಕ ಕರ್ನಾಟಕದಲ್ಲಿ ಕಿಚ್ಚು ಹಚ್ಚಲು ಬರ್ತಿದ್ದಾನೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ದಚ್ಚು.
ನೆಕ್ಸ್ಟ್ ಅವ್ರು ಯಾರು ಹೇಳ್ತಾ ಇದ್ರು?
ಯಾರು ಮಾತಾಡಿ ಬ್ರೋ?
ಕೊಪ್ಪಳ ಕೊಪ್ಪಳ ಎಲ್ಲೋದ್ರು ಕೊಪ್ಪಳ. ಏ ಯಾಕ್ರಪ್ಪ? ಸರಿ, ಈಗ ಯಾರು ತಂದಿರೋದು ಈ ಬ್ಯಾನರು?
ಇದೆಲ್ಲವೂ ಸ್ವಂತ ಅಭಿಮಾನದಿಂದ ನಿಯತ್ತಿಂದ ಕಟ್ಟಿದ ಬಳಗ ನಮ್ಮ ಬಾಸ್ ತಂಡ. ಜೈ ಡಿ ಬಾಸ್.
ಎಷ್ಟ್ ಗಂಟೆಗೆ ಹೊರಟ್ರಿ? ಒಂದ್ ನಿಮಿಷ ಒಂದ್ ನಿಮಿಷ, ಕೊಡಿ ಕೊಡಿ. ಹಾ ಹಾ ಹೇಳಿ.
ನಾವು ಇಲ್ಲಿ ಬಳ್ಳಾರಿಯಿಂದ, ಬಳ್ಳಾರಿ ಭಾಗದಿಂದ ತುಂಬಾ ಜನ ಬಂದಿದ್ದೀವಿ.
ಹಾ
ಬಳ್ಳಾರಿ ಭಾಗದಿಂದ ಯಾರು ಬಂದಿರಿ ಕೈ ಹತ್ರಪ್ಪ. ಇದು ಪ್ರತಿಯೊಬ್ಬ ಅಭಿಮಾನಿಯ ಕನಸು. ಆ ದೇವ್ರನ್ನ ನಾವು ಕಣ್ಣಾರೆ ನೋಡ್ಬೇಕಂತ ಬಂದಿದ್ದೀವಿ. ಇದುವರೆಗೂ ನಾವು ಬಾಸ್ನ ಕಣ್ಣಾರೆ ಯಾವತ್ತೂ ನೋಡಿಲ್ಲ. ಇವತ್ತು ನೋಡ್ಬೇಕಂತ ತುಂಬಾ ಆಸೆ ಇದೆ, ತುಂಬಾ ಎಕ್ಸೈಟ್ಮೆಂಟ್ನು ಇದೆ. ಡಿಸೆಂಬರ್ 19ಕ್ಕೆ ಕಾಟೇರ
29.
ಡಿಸೆಂಬರ್ 29ಕ್ಕೆ ಕಾಟೇರ ಪ್ರತಿಯೊಂದು ಥಿಯೇಟ್ರಲ್ಲಿ ಬರುತ್ತೆ. ಪ್ರತಿಯೊಬ್ರು ಥಿಯೇಟ್ರಿಗೆ ಹೋಗಿ ನೋಡ್ರಿ, ಪ್ರತಿಯೊಬ್ರು ಥಿಯೇಟ್ರಿಗೆ ಹೋಗಿ ನೋಡಿ. ಯಾವತ್ತು ಯಾರನ್ನ ಮಿಸ್ ಮಾಡ್ಕೊಬಿಡ್ರಿ. ಎಕ್ಸ್ಪ್ರೆಸ್ ಅಲ್ಲಿ ಥಿಯೇಟರ್ ಮಾತ್ರ ದಗ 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 ಹತ್ಕೊಂಡು ಉರಿತಾ ಇರುತ್ತೆ. ಜೈ.
ಯಾವುದೇ ಒಂದು ದೇವ್ರನ್ನ ಭೇಟಿ ಆಗ್ಬೇಕಂದ್ರೆ ಹೇಗೆ ದರ್ಶನಕ್ಕ ಪಡಿಬೇಕಾದ್ರೆ ಹೇಗ ಸರದಿ ನಿಂತಿರುತ್ತೋ, ನಮ್ ದರ್ಶನ್ ಬಾಸ್ ನೋಡಕ್ಕೋಸ್ಕರ ನಾವೆಲ್ಲರೂ ಸರದಿ ನಿಂತಿದೀವಿ, ಬಾಸ್ಗೋಸ್ಕರ ಕಾಯ್ತಾ ಇದೀವಿ. ಇವತ್ತು ಹುಬ್ಬಳ್ಳಿ ತುಂಬಾ ಕಾಟೇರನ ಕಿಚ್ಚು, ದಗ ದಗ ದಗ. ಜೈ ಡಿ ಬಾಸ್.
ಸರಿ, ಎಲ್ಲ ಎಷ್ಟ್ ಗಂಟೆಗೆ ಹೊರಟ್ರಿ? ಎಲ್ರು ಹೇಗ್ ಬಂದ್ರಿ ಅದನ್ನ ಹೇಳಿ ಸ್ವಲ್ಪ.
ನಾವು ನಿನ್ನೆ ರಾತ್ರಿಯಿಂದ ಗುಲ್ಬರ್ಗದಿಂದ ಟ್ರೈನ್ ಹಿಡಿದು ಬೆಳಗ್ಗೆವರೆಗೂ ಬಂದು ಇಲ್ಲಿ ಬೆಳಗ್ಗೆ ದಿನ ಕಳೆದು ಇವತ್ತು ಬಾಸ್ಗೋಸ್ಕರ ನೋಡ್ತಾ ಇದೀವಿ. ನಿನ್ನೆ ರಾತ್ರಿನೇ ನಾವು ಟ್ರೈನಿಂದ ಹತ್ತಿದೀವಿ ಗುಲ್ಬರ್ಗದಿಂದ. ನಿನ್ನೆ 8 ಗಂಟೆಗೆ ಬಿಟ್ಟಿದೀವಿ ರಾತ್ರಿ, ಇವತ್ತು ಬೆಳಗ್ಗೆ 6:30ಗೆ ಬಂದಿದ್ದೀವಿ. ಒಂದೇ ಒಂದು ಕಾರಣ, ಅದು ಡಿ ಬಾಸ್ ನೋಡ್ಲಿಕ್ಕೆ. ಜೀವನದಲ್ಲಿ ಒಂದೇ ಒಂದು ಆಸೆ, ಬಾಸ್ ಜೊತೆಗೆ ಒಂದೇ ಒಂದು ಫೋಟೋ ಬೇಕಂತ. ಈ ನಮ್ಮ ಜೀವನದಲ್ಲಿ ತಂದೆ ತಾಯಿ ಬಿಟ್ರೆ ನನಗೆ ಮುಖ್ಯ ನಮ್ಮ ಡಿ ಬಾಸ್.
ಅವ್ರು ಕೊಡಿ, ಅವ್ರೇನೋ ಅವಾಗಿಂದ ಕಿರ್ಚ್ಕೊತವ್ರೆ. ಹಾ ಪಾಪ ರಾಜಕುಮಾರ. ಆ
ಸ್ವಾಮಿ, ನಾವು ಬೆಳಿಗ್ಗೆ 8 ಗಂಟೆಯಿಂದ ಬಂದಿದ್ದೀವಿ ಸ್ವಾಮಿ. ಬಳ್ಳಾರಿ ನಮ್ಮದು.
ಆ
ಅಲ್ಲಿದ್ದ ಮಾಲೆ ಹಾಕಿದ್ದೀವಿ ಸ್ವಾಮಿ ನಾವು.
ಆ
ಅದಕ್ಕೋಸ್ಕರ ನಮ್ಮ ಡಿ ಬಾಸ್ ಸ್ವಾಮಿ ನೋಡ್ಬೇಕಂತ ಬಂದಿದ್ದೀವಿ ಸ್ವಾಮಿ.
ಆ.
ಸ್ವಾಮಿ, ಇಂಡಸ್ಟ್ರಿಯಲ್ಲಿ ಎಲ್ಲ ಸ್ವಾಮಿಯವರು ಒಂದು ಸೈಡ್ ಇದ್ರೆ ನಮ್ಮ ಸ್ವಾಮಿ ಸಪ್ರೇಟ್ ಸ್ವಾಮಿ. ಜೈ D boss! Boss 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 boss! Challenge star, ನಮ್ಗೆಲ್ಲ ದೇವ್ರ. Boss boss.